ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನೀವೀಗ geluvina hejje ಧಾರಾವಾಹಿಯ ಮೂರನೇ ಭಾಗವನ್ನು ಕೇಳುತ್ತಿದ್ದೀರಿ. ಕತೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಯಾಕೆ ಗೀತಾ ಇನ್ನೂ ಹೊರಗಡೆನೆ ಕೂತ್ಕೊಂಡಿದೀಯಾ ಎನ್ನುತ್ತಾ ಮನೆಯ ಮುಂಬಾಗಿಲ ಬಳಿ ಕೂತಿದ್ದ ಗೀತಾಳ ಪಕ್ಕದಲ್ಲೇ ಬಂದು ಕೂತಳು ಗಂಗಾ. ಗೋಡೆ ಮೇಲಿನ ಗಡಿಯಾರ ಅದಾಗಲೇ ರಾತ್ರಿ ಹನ್ನೊಂದು ಗಂಟೆ ತೋರಿಸುತ್ತಿತ್ತು. ಯಜಮಾನ್ರು ಇನ್ನೂ ಬಂದಿಲ್ಲ ಗಂಗಾ. ಇವತ್ತಿಂದ ಓಟಿ ಮಾಡ್ತೀನಿ, ಎರಡು ಗಂಟೆ ತಡವಾಗಿ ಮನೆಗೆ ಬರ್ತೀನಿ ಎಂದಿದ್ರು. ಎಷ್ಟೇ ತಡ ಅಂದರೂ ಒಂಬತ್ತು ಒಂಬತ್ತುವರೆಗೆಲ್ಲ ಬರಬೇಕಾಗಿತ್ತು. ಇನ್ನೂ ಯಾಕೋ ಬಂದಿಲ್ಲ ನೋಡು, ಅದಕ್ಕೆ ಕಾಯ್ತಾ ಇದ್ದೀನಿ ಎಂದವಳ ದನಿಯಲ್ಲಿ ಏನೋ ಆತಂಕ. ಆಯ್ ಅಷ್ಟೇ ತಾನೇ, ಬರ್ತಾನೆ ಹೇಳು. ದುಡಿಯೋ ಗಂಡಸು ಯಾವುದಾದ್ರೂ ಸ್ನೇಹಿತರ ಜೊತೆ ಹೋಗಿರ್ತಾರೆ. ಗೆಳೆಯರ ಗುಂಪು ಸೇರಿದಾಗ ಹೊತ್ತು ಸರಿಯೋದು ಗೊತ್ತೇ ಆಗಲ್ಲ. ನೀನು ಒಳಗಡೆ ಹೋಗಿ ಮಲ್ಕೋ, ಹೀಗೆಲ್ಲ ಎಷ್ಟೊತ್ತಿಗೆ ಕೂತ್ಕೊಳ್ಬಾರ್ದು. ನಡಿ ನಡಿ, ಒಳಗೆ ಹೋಗಿ ಮಲ್ಕೋ ಎಂದು ಒಳಗೆ ಕಳುಹಿಸಿದಳು. ಮನಸ್ಸಿಲ್ಲದ ಮನಸ್ಸಿನಿಂದ ಒಳಗೆ ಹೋದಳು ಗೀತಾ. ಸಣ್ಣ ಸದ್ದಾದರೂ ಎದ್ದು ನೋಡುತ್ತಾ ಕಣ್ಣು ಕೂಡ ಮುಚ್ಚದೆ ಬೆಳಗಾಗೋದನ್ನೇ ಕಾಯ್ತಾ ಇದ್ದಳು ಗೀತಾ. ಶಾಲಿ, ಏ ಶಾಲಿ, ಒಂಚೂರು ಎದ್ದೇಳೆ. ಇಲ್ಲೇ ಸ್ವಲ್ಪ ದೂರದಲ್ಲಿ ಅಪ್ಪನ ಫ್ಯಾಕ್ಟ್ರಿಲಿ ಕೆಲಸ ಮಾಡೋ ವಿಶ್ವಣ್ಣನ ಮನೆ ಇದೆಯಲ್ಲ, ಅಲ್ಲಿಗೆ ಹೋಗಿ ಬರೋಣ ಎಂದಳು. ಏನೋ ಹೇಳಲಾಗದ ಭಯ ಮನದಲ್ಲಿ. ಅಪ್ಪ ಇಡೀ ರಾತ್ರಿ ಬರಲಿಲ್ವೇನಮ್ಮ ಎಂದು ಕೇಳುತ್ತಾ ಕಣ್ಣು ಉಜ್ಜುತ್ತಾ ಇದ್ದಳು ಶಾಲಿ. ಇಲ್ಲ ಕಣೆ, ಬೇಗ ಒಂಚೂರು ಮುಖ ತೊಳ್ಕೊಂಡು ಬಾ, ಹೋಗಿ ಬಂದುಬಿಡೋಣ ಎಂದು ಅವಸರಿಸಿದಳು. ವಠಾರದ ಹೊರಗಡೆ ಜನರ ಗಲಾಟೆ ಕೇಳಿತು. ಏನೆಂದು ನೋಡಲು ಹೊರಗೆ ಬರುವಷ್ಟರಲ್ಲಿ ಗಂಗಾ ಬಂದು, ಗೀತಾ, ಇವರು ನಿಮ್ಮನೆ ಕೇಳ್ಕೊಂಡು ಬಂದಿದ್ದಾರೆ ನೋಡೆ ಎನ್ನುತ್ತಾ ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬನನ್ನು ತೋರಿಸಿದಳು. ಪೊಲೀಸ್ ಕಂಡದ್ದೇ ಗೀತಾಳ ಎದೆ ಡವಗುಟ್ಟಲು ಆರಂಭಿಸಿತು. ರಂಗನಾಥ ಅವ್ರ ಮನೆ ಇದೇ ಏನಮ್ಮ ಎಂದು ಕೇಳಿದವರ ಮಾತಿಗೆ ಮೈತುಂಬ ಸೆರಗು ಹೊದ್ದು, ಹೌದಣ್ಣ, ಇದೇ ಮನೆ, ಯಾಕಣ್ಣ ಎಂದು ಹೆದರುತ್ತಲೇ ಕೇಳಿದಳು. ರಂಗನಾಥ ನಿಮಗೇನಾಗಬೇಕು? ಪೊಲೀಸ್ ಕಾನ್ಸ್ಟೇಬಲ್ ಕೇಳಿದಾಗ, ನಮ್ಮ ಯಜಮಾನ್ರು ಕಣಣ್ಣ ಎಂದಳು ಗೀತಾ. ಅವರಿಗೆ ನಿನ್ನೆ ರಾತ್ರಿ ಆಕ್ಸಿಡೆಂಟ್ ಆಗಿದೆ ಕಣಮ್ಮ. ಸೈಕಲ್ನಲ್ಲಿ ಬರ್ತಾ ಇದ್ದವ್ರಿಗೆ ಲಾರಿ ಗುದ್ದಿದೆ. ಅದು ಜನ್ ಜನಸಂಚಾರ ಕಡಿಮೆ ಇರೋ ಜಾಗ, ಹಾಗಾಗಿ ಆಕ್ಸಿಡೆಂಟ್ ಆಗಿ ತುಂಬ ಹೊತ್ತಾದ ಮೇಲೆ ಬೀಟ್ ಪೊಲೀಸ್ನವರು ಆಸ್ಪತ್ರೆಗೆ ಸೇರಿಸಿದ್ದಾರೆ ಎಂದು ಹೇಳಿದರು. ಆಕ್ಸಿಡೆಂಟ್ ಅನ್ನೋದನ್ನು ಕೇಳಿದ ಕೂಡಲೇ ಗೀತಾ ಹೋ ಎಂದು ಅಳಲು ಶುರು ಮಾಡಿದಳು. ಅವಳ ಜೊತೆಗೆ ಶಾಲಿನಿಯೂ ಕೂಡ.
ಗೀತಾಳನ್ನು ಬಳಸಿ ಹಿಡಿದ ಗಂಗಾ, ಪ್ರೇಮ ಇವರ ಕಣ್ಣು ಕೂಡ ಹಸಿ ಹಸಿ. ದೊಡ್ಡಾಸ್ಪತ್ರೆಗೆ ಸೇರಿಸಿದ್ದಾರೆ, ಅಲ್ಲಿಗೆ ಬನ್ನಿ ಎಂದು ಹೇಳಿದ ಪೊಲೀಸಪ್ಪ ಅಲ್ಲಿಂದ ನಡೆದ. ಅಕ್ಕಪಕ್ಕದ ಮನೆಯ ಒಂದಿಬ್ಬರು ಗಂಡಸರು ಗಂಗಾ, ಪ್ರೇಮ, ನವೀನ, ಗೀತಾ ಶಾಲಿನಿಯೊಡನೆ ಆಸ್ಪತ್ರೆಗೆ ನಡೆದರು. ಆಸ್ಪತ್ರೆ ಜನಜಂಗುಳಿಯ ನಡುವೆ ಅಪಘಾತದ ಬಗ್ಗೆ ವಿಚಾರಿಸಿಕೊಂಡು ವಾರ್ಡ್ ಹುಡುಕಿ ಹೋಗೋದರಲ್ಲಿ ಮತ್ತೆ ಅರ್ಧ ಗಂಟೆಯೇ ಕಳೆದಿತ್ತು. ಅದು ಜಿಲ್ಲಾ ಸರ್ಕಾರಿ ಆಸ್ಪತ್ರೆ. ಅಪಘಾತ ವಿಭಾಗಕ್ಕೆ ಹೋಗಿ ಹುಡುಕಿ ಬಂದವರಿಗೆ ಕಂಡಿದ್ದು ತಲೆಗೆ ಕೈಗೆ ಬ್ಯಾಂಡೇಜ್ ಕಟ್ಟಿಕೊಂಡು ಮಲಗಿದ್ದ ರಂಗನಾಥ. ಅಯ್ಯೋ, ಇದೇನಾಗೋಯ್ತು ರೀ ಎನ್ನುತ್ತಾ ರಂಗನಾಥನ ಮಂಚದ ಬಳಿ ಬಂದು ಕುಳಿತಳು ಗೀತಾ. ಅಪ್ಪನನ್ನು ಆ ಸ್ಥಿತಿಯಲ್ಲಿ ಕಂಡ ನವೀನ ಮತ್ತು ಶಾಲಿನಿ ಕೂಡ ಅಳತೊಡಗಿದರು. ಯಾರಮ್ಮ ಅದು ಗಲಾಟೆ ಮಾಡೋದು? ಇದೇನು ಆಸ್ಪತ್ರೆನಾ ಫಿಶ್ ಮಾರ್ಕೆಟಾ? ರೋಗಿ ಸಂಬಂಧಿಕರು ಬಿಟ್ಟು ಉಳಿದವರೆಲ್ಲ ಹೊರಗಡೆ ಹೋಗಿ. ಉರಿಮುಖದ ನರ್ಸ್ ಜೋರು ಮಾಡಿದಾಗ ಗೀತಾ ಶಾಲಿನಿ ಬಿಟ್ಟು ಉಳಿದವರೆಲ್ಲ ಹೊರ ನಡೆದರು. ಎಲ್ಲರಿಗೂ ಕೆಲಸಕ್ಕೆ ಹೋಗುವ ಹೊತ್ತಾಗಿದ್ದರಿಂದ ಮತ್ತೊಮ್ಮೆ ಬರುವುದಾಗಿ ತಿಳಿಸಿ ತಮ್ಮ ತಮ್ಮ ಮನೆಗಳ ಕಡೆ ನಡೆದರು ವಠಾರದವರು. ಅಳುವ ಸದ್ದು ಹೊರಬರದಂತೆ ಸೆರಗು ಬಾಯಿಗೆ ಹಿಡಿದು ರಂಗನಾಥನ ಪಕ್ಕ ಕುಳಿತರು ಗೀತಾ. ಬ್ಯಾಂಡೇಜ್ ಕಟ್ಟಿದ್ದ ತಲೆ ಕೈಗಳನ್ನು ಸವರಿ ನೋಡಿದರು. ದುಃಖ ಉಮ್ಮಳಿಸಿ ಬರುತ್ತಿತ್ತು. ನವೀನ ಶಾಲಿನಿಯಂತೂ ದಿಕ್ಕು ತೋಚದೆ ನಿಂತಿದ್ದರು. ಏನಾಗಬೇಕಮ್ಮ ನೀನವ್ರಿಗೆ? ಇವರ Aadhaar card, B P L card ಎಲ್ಲ ತಂದಿದ್ದೀರಾ? ಅದರ ಜೆರಾಕ್ಸ್ ಮಾಡಿಸಿ ಕೌಂಟ್ರು ನಂಬರ್ ನಲವತ್ತೆರಡಕ್ಕೆ ಹೋಗಿ ಸೀಲ್ ಹಾಕ್ಸ್ಕೊಂಡು ಬಾರಮ್ಮ, ಒಂದೇ ಸಮನೆ ಹೇಳಿ ತನ್ನ ಕರ್ತವ್ಯ ಮಾಡಿ ಹೋದಳು ಅಲ್ಲಿಂದ ನರ್ಸ್. ಗೀತಾಳಿಗೆ ಹೊರಗಿನ ಓಡಾಟವೊಂದು ತಿಳಿಯದು. ಆಸ್ಪತ್ರೆಗೆ ಬರುವಾಗ ಇದೆಲ್ಲ ಬೇಕಾಗುವುದು ಎಂದು ಕೂಡ ತಿಳಿಯದ ಗೀತಾ ಮನೆಯಲ್ಲಿದ್ದ ಒಂದಿಷ್ಟು ಚಿಲ್ಲರೆ ಹಿಡಿದುಡ್ಡು ಹಿಡಿದು ಬಂದಿದ್ದಳಷ್ಟೆ. ಗೀತಾ, ನನ್ನ ಪರ್ಸಲ್ಲಿ ನನ್ನ ಆಧಾರ್ ಕಾರ್ಡ್ ಇದೆ, ಹಾಗೆ ನನ್ನ ಫ್ಯಾಕ್ಟ್ರಿಗೆ ತೊಗೊಂಡು ಹೋಗೋ ಬ್ಯಾಗಲ್ಲಿ ಬಿ ಪಿ ಎಲ್ ಕಾರ್ಡ್ ಕೂಡ ಇದೆ ಹೇಳಿದ ರಂಗನಾಥ. ಗೀತಾ ಹೊರಗಡೆ ಒಂದು ಅಂಗಡಿಗೆ ಕೂಡ ಹೋದವಳಲ್ಲ. ಶಾಲಿನಿ ಕೂಡ ಚಿಕ್ಕವಳು, ವಿಧಿಯಿಲ್ಲ, ಹೊರಗೆ ಓಡಾಡಲೇಬೇಕು. ವಯಸ್ಸಿಗೆ ಬಂದ ಹುಡುಗಿಯನ್ನು ಒಂಟಿಯಾಗಿ ಕಳುಹಿಸಲು ಹಿಂಜರಿದು ನವೀನನನ್ನು ರಂಗನಾಥನ ಹತ್ತಿರ ಕೂರಿಸಿ ಗೀತಾ ಕೂಡ ಶಾಲಿನಿಯ ಜೊತೆ ಹೊರಟಳು. ಧೈರ್ಯವಾಗಿ ಹೊರಗೆ ಹೆಜ್ಜೆ ಇಟ್ಟರೂ ಅಪರಿಚಿತ ಜನರ ಮುಂದೆ ಮಾತನಾಡಲು ಗೀತಾಳ ಸ್ವರವೇ ಹೊರಡದು. ನಿರ್ವಾಹವಿಲ್ಲದೆ ಶಾಲಿನಿಯೇ ಎಲ್ಲ ಕೆಲಸಗಳ ಓಡಾಟಕ್ಕೆ ಮುಂದಾದಳು. ಆಸ್ಪತ್ರೆಯವರು ಹೇಳಿದ ದಾಖಲೆಯೆಲ್ಲ ಕೊಟ್ಟು ಬಂದ ಗೀತಾ ಮಧ್ಯಾಹ್ನ ರಂಗನನ್ನು ನೋಡಲು ಬಂದ ಗಂಗಾಳ ಜೊತೆ ಮಾಡಿ ಮಕ್ಕಳನ್ನು ಮನೆಗೆ ಕಳುಹಿಸಿದಳು. ಅಳುತ್ತಿದ್ದ ಗೀತಾಳನ್ನು ಕಂಡ ರಂಗ, ಗೀತು, ದೇವ್ರ ಅನ್ಯಾಯ ಮಾಡಿಬಿಟ್ಟ ಕಣೆ ಎಂದು ಬಿಕ್ಕಿ ಬಿಕ್ಕಿ ಅಳತೊಡಗಿದ. ಪತಿಯ ಕಣ್ಣಲ್ಲಿ ನೀರು ಕಂಡ ಗೀತಾ ಧೈರ್ಯದಂತುಕೊಂಡು, ರೀ, ನೀವೇ ಹತ್ರ ಹೇಗೆ? ನೀವು ಧೈರ್ಯಗೆಡಬೇಡಿ, ಚಿಕ್ಕ ಪುಟ್ಟ ಗಾಯ ಆಗಿರೋದಷ್ಟೇ, ಒಂದು ತಿಂಗಳು ರೆಸ್ಟ್ ತಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ, ನೀವೇನು ಯೋಚನೆ ಮಾಡಬೇಡಿ ಎಂದು ಧೈರ್ಯ ಹೇಳಿದಳು. ಗೀತು, ಬೆಡ್ಶೀಟ್ ಸರಿಸಿ ನೋಡು ಎಂದ ಕಣ್ಣೀರಿಡುತ್ತಾ. ಬೆಡ್ಶೀಟ್ ಸರಿಸಿದವರಿಗೆ ಆಘಾತ ಕಾದಿತ್ತು. ರಂಗನಾಥನ ಬಲಗಾಲನ್ನು ಮಂಡಿಯವರೆಗೆ ಕತ್ತರಿಸಿ ತೆಗೆಯಲಾಗಿತ್ತು.
ಆಘಾತದಿಂದ ಕುಸಿದರು ಗೀತಾ. ರಂಗನಾಥ ಹಾಗೂ ಗೀತಾ ಇಬ್ಬರ ಗೋಳು ಮುಗಿಲು ಮುಟ್ಟಿತ್ತು. ಎಲ್ಲ ಮುಗೀತು ಗಂಗಾ, ನಾವು ಪೂರ್ತಿಯಾಗಿ ನಾಶವಾಗಿ ಹೋದ್ವಿ, ಹಣೆ ಹಣೆ ಬಡಿದುಕೊಂಡು ಅತ್ತಳು ಗೀತಾ. ಸಂಜೆ ವೇಳೆಗೆ ಶಾಲಿನಿಯನ್ನು ರಂಗನಾಥನ ಜೊತೆಯಲ್ಲಿ ಆಸ್ಪತ್ರೆಯಲ್ಲಿ ಬಿಟ್ಟು ಒಂದಿಷ್ಟು ದುಡ್ಡು ಕಾಸನ್ನು ಒಟ್ಟು ಮಾಡಲು ಮನೆಗೆ ಬಂದಿದ್ದಳು. ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಉಚಿತವಾದರೂ ಬೇರೆ ಚಿಕ್ಕ ಪುಟ್ಟ ಖರ್ಚಿಗೆ ದುಡ್ಡು ಬೇಕೇ ಬೇಕಲ್ಲ. ಹಿಂದಿನ ರಾತ್ರಿ ಕೂಡ ಗಂಡ ಬಂದಿಲ್ಲವೆಂಬ ಚಿಂತೆಯಿಂದ ಹೊಟ್ಟೆಗೆ ಏನೂ ಹಾಕಿಕೊಂಡಿರಲಿಲ್ಲ ಗೀತಾ. ಬೆಳ್ಳಂಬೆಳಗ್ಗೆ ಪೊಲೀಸರು ಬಂದಿದ್ದರಿಂದ ಹೊಟ್ಟೆಯ ಚಿಂತೆ ಮರೆತು ಆಸ್ಪತ್ರೆಗೆ ಓಡಿದ್ದಳು. ಈಗ ಮನೆಗೆ ಬಂದ ಕೂಡಲೇ ಕಲಿಸಿದ ಅನ್ನ ಹುಳಿ ಹಿಡಿದು ಬಂದಿದ್ದಳು ಗಂಗಾ. ನಂಗೇನು ಬೇಡ ಗಂಗಾ, ಗಂಗಾ ತಂದಿದ್ದನ್ನು ಕೈಯಿಂದ ಸರಿಸಿ ಹೇಳಿದಳು ಗೀತಾ. ಗೀತಾ, ಒಂದೆರಡು ತುತ್ತು ತಿನ್ನೆ, ರಂಗನಾಥನ್ನ ಮಕ್ಕಳನ್ನು ನೋಡ್ಕೊಳ್ಳೋದಕ್ಕಾದರೂ ನಿಂಗೆ ಶಕ್ತಿ ಬೇಕಲ್ವಾ, ತಗೋ ಎಂದು ಹೇಳಿ ಬಲವಂತದಿಂದ ತಿನ್ನಿಸುತ್ತಿದ್ದಳು ಗಂಗಾ. ಗೀತಾ ಅತ್ತಿಗೆ, ಅಣ್ಣಂಗೆ ಆಕ್ಸಿಡೆಂಟ್ ಆಗಿದೆಯಂತೆ, ಫೋನ್ ಮಾಡಿ ವಿಚಾರಿಸಿದಳು ದೊಡ್ಡನಾದಿನಿ ಹೇಮ. ಹೌದು ಹೇಮ, ನಿನ್ನ ಅಣ್ಣನ ಬಲಗಾಲು ಪೂರ್ತಿ ಹೇಳಲು ಆಗದೆ ಬಿಕ್ಕಿದಳು ಗೀತಾ. ಅಯ್ಯೋ, ದೇವ್ರ ಅನ್ಯಾಯ ಮಾಡಿಬಿಟ್ಟ ಎಂದು ಕಣ್ಣೂರು ಸಿರಿಸಿದವಳ ಬಳಿ ತಮ್ಮ ಕಷ್ಟ ಹೇಳಿಕೊಳ್ಳೋಣ ಎನ್ನುವಷ್ಟರಲ್ಲಿ, ಮತ್ತೆ ಯಾವಾಗಲಾದರೂ ಕಾಲ್ ಮಾಡ್ತೀನಿ, ಈಗ ಇವರು ಆಫೀಸಿಂದ ಬಂದರು, ಅವ್ರಿಗೆ ಕಾಫಿ ಕೊಡಬೇಕು ಎಂದು ಹೇಳಿ ಕರೆ ತುಂಡರಿಸಿಬಿಟ್ಟಳು. ಎರಡನೇ ನಾದಿನಿ ಪ್ರೇಮ ಕರೆ ಮಾಡುವ ಕಷ್ಟವನ್ನೇ ತೆಗೆದುಕೊಳ್ಳಲಿಲ್ಲ. ನಾಲ್ಕಾರು ದಿನ ಕಳೆದಿತ್ತು. ಆಸ್ಪತ್ರೆಯಿಂದ ರಂಗನಾಥನ ವಾಸ ಮನೆಗೆ ಬದಲಾಗಿತ್ತು. ಮಕ್ಕಳಿಬ್ಬರೂ ಶಾಲೆ ಕಾಲೇಜಿಗೆ ಹೋಗುತ್ತಿದ್ದರು. ರಂಗನಾಥ ಮಲಗಿದಲ್ಲೇ ಮಲಗುತ್ತಿದ್ದ. ಪ್ರತಿದಿನ ಅವನ ಸೇವೆ ಮಾಡುವುದರಲ್ಲೇ ಗೀತಾಳ ಸಮಯ ಕಳೆದು ಹೋಗುತ್ತಿತ್ತು. ಅಕ್ಕಪಕ್ಕದ ಮನೆಯವರು ಸ್ವಲ್ಪ ದಿನ ಸಹಾಯ ಮಾಡಿದರು. ಆದರೆ ದಿನ ಸಾಯೋರಿಗೆ ಅಳೋರ್ಯಾರು? ಅವರ ಮನೆಗಳಲ್ಲೂ ಅವರದೇ ಆದ ತೊಂದರೆಗಳಿದ್ದವು. ತಿಂಗಳ ದಿನಸಿ ಮುಗಿದು ಹೋಗಿತ್ತು. ನಿಜವಾದ ಸವಾಲಿನ ದಿನಗಳು ಪ್ರಾರಂಭವಾಗಿದ್ದವು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.